ನಮಸ್ತೆ. ಭಕ್ತಿ ಭಂಡಾರಿ ಬಸವಣ್ಣನವರ ಬಸವೇಶ್ವರರ ವಚನಾಮೃತ ಅನ್ನುವಂಥ ಕೃತಿಯಿಂದ ಬಸವಣ್ಣವರಿಗೆ ನಿಜ ಭಕ್ತಿಯ ಕುರಿತು ಇದ್ದಂಥ ನಿಲುವುಗಳೇನು, ಅವುಗಳನ್ನು ವಚನದಲ್ಲಿ ಹೇಗೆ ವ್ಯಕ್ತಪಡಿಸಿದ್ದಾರೆ ಅಂತ ಹಿಂದಿನ ಅನೇಕ ವಚನಗಳಲ್ಲಿ ನಾವು ಅಭ್ಯಾಸ ಮಾಡಿದ್ದೀವಿ. ಕೆಲವೊಂದಿಷ್ಟು ವಚನಗಳು ಉಳಿದಿರುವಂಥದ್ದು, ಅವುಗಳನ್ನು ಇವತ್ತು ನೋಡೋಣ. ಅಲಗಲಗು ಮೋಹಿಸಿದಲ್ಲದೆ ಕಲಿತನವ ಕಾಣಬಾರದು, ನುಡಿದ ನುಡಿ ಜಾರಿದಡೆ ಮನಕ್ಕೆ ಮನ ನಾಚಬೇಕು, ಶಬ್ದ ಲೊಟ್ಟೆಯತನದಲ್ಲಿ ಎಂತಪ್ಪುದಯ್ಯ ಭಕ್ತಿ, ಪಾಪಿಯ ಕೂಸನೆತ್ತಿದಂತೆ ಕೂಡಲ ಸಂಗಮ ದೇವರ ಭಕ್ತಿ ಅಳಿಮನದವರಿಗೆ ಅಳವಡದಯ್ಯ. ಬರೀ ಮಾತಿನಿಂದ ಶೌರ್ಯವನ್ನು ಅಳೆಯೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದು ನಿರ್ಣಯ ಆಗಬೇಕು ಅಂದರೆ ಕತ್ತಿಗೆ ಕತ್ತಿ, ನಾವೇನು ಖಡ್ಗ ಅಂತ ಹೇಳ್ತೀವಲ್ಲ ಯುದ್ಧದಲ್ಲಿ ಬಳಸುವಂಥ ಸಾಧನ, ಆ ಎರಡು ಪರಸ್ಪರ ಎದುರಾಳಿಗಳ ಮಧ್ಯೆ ಏನು ಆ ಕತ್ತಿಯಿಂದ ಕತ್ತಿ ಬೀಸಿದಾಗ ಆ ಕಣಿಲ್ ಅನ್ನುವಂಥ ಶಬ್ದ ಬರ್ತದಲ್ಲ, ಅದು ನಿಜವಾಗ್ಲೂ ಏನು ಅಂದರೆ ವೀರತ್ವದ ಸಂ ಅಂದರೆ ಹೋರಾಡ್ತಾ ಇದ್ದಾರೆ ಅನ್ನುವಂಥ ಸಂಕೇತ ಅಂತ. ಅದೇ ರೀತಿ ಆಡಿದ ಮಾತಿನ ಸಾಚಾತನ ಸಾಬೀತಾಗೋದು ಆ ಮಾತನ್ನು ಆಚರಿಸಿದಾಗಲೇ ಅಂತ. ಹೇಗೆ ಕೈಲಾಗದವನು ಖಡ್ಗವನ್ನು ಹಿಡಿದ್ರೆ ಏನಾಗುತ್ತೆ ಪರಿಣಾಮ ಅಂತ ನಮಗೆ ಗೊತ್ತು, ಹೌದಾ? ಒಬ್ಬ ಹೇಡಿಯ ಕಡೆ ನಾವು ಆಯುಧವನ್ನು ಕೊಟ್ಟರೆ ಆತ ಖಂಡಿತ ಏನಂದರೆ ಆ ಯುದ್ಧದಲ್ಲಿ ಗೆಲ್ಲಲಾರ. ಅದೇ ಥರ ನುಡಿಗೆ ತಕ್ಕ ನಡೆ ಇಲ್ಲದೆ ಇದ್ದರೆ ಏನಾಗ್ತದೆ ಅಂತ ಬಾಯಿ ಬುಡಕರು ತಿಳಿದಿರಬೇಕು ಅಂತ ಹೇಳ್ತಾರೆ ಇಲ್ಲಿ ವಚನಕಾರರು. ಯಾಕಂದರೆ ನಾಲ್ಗೆಕ್ಕಿಂತ ಉದ್ದುದ್ದ ಮಾತಾಡಿ ಆ ರೀತಿ ನಡೆಯದೇ ಇರುವ ಜನರನ್ನು ಪಾಪದ ಕೂಸು ಅಂತ ಕರೀತಾರೆ ಇಲ್ಲಿ ಬಸವಣ್ಣವರು. ಪಾಪದ ಕೂಸು ಅಂದರೆ ಯಾರೋ ಪ್ರವಾಸಕ್ಕಂತ ಹೊಂಟಾಗ ಯಾವುದೋ ಒಂದು ಮಗು ಅನಾಥವಾಗಿ ಕಾಡಲ್ಲಿ ಬಿದ್ದಾಗ ಅದನ್ನು ತೊಗೊಂಡು ಹೋಗಬೇಕು ಅಂತ ಮಾನವೀಯತೆಯನ್ನು ತೊಗೊಂಡು ಹೋದಾಗ ಅದು ಆ ತಾಯಿಗೆ ಕಚ್ಚುವಂಥದ್ದು ಹೊಡೆಯುವಂಥದ್ದು ಮಾಡಿದರೆ ಹೇಗೆ? ಆ ಥರ ಏನು ಅಂದರೆ ಅಂಥ ಡಾಂಬಿಕರನ್ನು ಇಲ್ಲಿ ಪಾಪದ ಕೂಸು ಅಂತ ಹೇಳಿ ಕರೀತಾರೆ. ಹಾಗಾದರೆ ಒಬ್ಬ ನಿಜವಾದ ಶಿವಭಕ್ತ ಹೇಗಿರಬೇಕು ಅಂದರೆ ಆತ ಆಡುವ ಮಾತನ್ನು ನಡೆಸಿಕೊಡೋದು ತಲೆಯನ್ನು ಕೊಡಲು ಸಿದ್ಧ ಇರಬೇಕು ಅಂತಂದರೆ ಆ ತ್ಯಾಗ ಮನೋಭಾವನೆ ಏನು ಅಂದರೆ ಆತನಲ್ಲಿ ಇರಬೇಕು. ಹೇಗೆ ಮಾತನಾಡ್ತಾನೋ ಹಾಗೆ ಆ ಮಾತಿಗೆ ತಕ್ಕಂತೆ ನಡೆದುಕೊಳ್ಳುವಂಥ ಒಂದು ಭಾವನೆ ಆತನಲ್ಲಿ ಇರಬೇಕು, ಆ ತ್ಯಾಗ ಗುಣಕ್ಕೆ ಆತ ಸಿದ್ಧನಾಗಿರಬೇಕು ಅನ್ನುವಂಥ ಮಾತನ್ನು ವಚನಕಾರರು ಈ ವಚನದಲ್ಲಿ ಹೇಳ್ತಾರೆ. ಮುಂದಿನ ವಚನ, ಬರಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ ಮೊದಲ ದಿನ ಹಣೆ ಮುಟ್ಟಿ ಮರುದಿನ ಕೈ ಮುಟ್ಟಿ ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ ಹಿಡಿದುದ ಬಿಡದಿದ್ದಡೆ ಕಡೆಗೆ ಚಾಚುವ ಅಲ್ಲದಿದ್ದಡೆ ನಡು ನೀರಲುದ್ದವ ನಮ್ಮ ಕೂಡಲ ಸಂಗಮ ದೇವ.
ಅನುರಕ್ತಿ ಇಲ್ಲದೆ ಇರುವಂಥ ಭಕ್ತಿ, ಅನುರಕ್ತಿ ಅಂದರೆ ಪ್ರೀತಿ ಅಥವಾ ಶ್ರದ್ಧೆ ಇಲ್ಲದೆ ಇರುವಂಥ ಭಕ್ತಿ ಮೂರು ದಿನದೊಳಗೆ ಹೇಗೆ ಕೇವಲ ಅಂಗಚೇಷ್ಟಿಯಾಗಿ ಉಳಿತದೆ ಅನ್ನುವಂಥದ್ದನ್ನು ಬಸವಣ್ಣವರಲ್ಲಿ ವ್ಯಂಗ್ಯವಾಗಿ ಏನಂದರೆ ವರ್ಣಿಸುವಂಥದ್ದು. ಒಬ್ಬ ಭಕ್ ಡಾಂಬಿಕ ಭಕ್ತನಾದಂಥವನು ಮೊದಲನೇ ದಿನ ದೇವರ ಮುಂದೆ ಪೂರ್ಣ ಶ್ರದ್ಧಾ ಭಕ್ತಿಯಿಂದ ನೆಲಕ್ಕೆ ಹಣೆ ಮುಟ್ಟುವಷ್ಟು ತಲೆ ಚಾಚಿ ನಮಸ್ಕರಿಸ್ತಾನೆ. ಮೊದಲನೇ ದಿನ ಆ ಉತ್ಸಾಹ ಇರ್ತದೆ ಅವನಿಗೆ. ಎರಡನೇ ದಿನ ಅರ್ಧ ಶ್ರದ್ಧೆಯಲ್ಲಿ ಕೈಯಿಂದ ನೆಲಕ್ಕೆ ಮುಟ್ಟುವಷ್ಟು, ಮೊದಲನೇ ದಿನ ಪೂರ್ತಿ ಸಾಷ್ಟಾಂಗ ನಮಸ್ಕಾರನೇ ಹಾಕ್ತಾನೆ. ಎರಡನೇ ದಿನ ಕೈ ಕೇವಲ ನೆಲಕ್ಕೆ ಮುಟ್ಟುವಷ್ಟು ನಸುಬಾಗಿ ನಮಸ್ಕರಿಸ್ತಾನೆ. ಮೂರನೇ ದಿನ ಆತನಿಗೆ ಶ್ರದ್ಧೆಯೆಲ್ಲ ಶೂನ್ಯವಾಗಿರ್ತದೆ. ಮೊದಲೇ ದಿನ ಮಾಡಿದಷ್ಟು ಎರಡನೇ ದಿನ ಮಾಡೋದಿಲ್ಲ, ಎರಡನೇ ದಿನದಷ್ಟು ಮೂರನೇ ದಿನ ಮಾಡೋದಿಲ್ಲ. ಹೀಗೆ ಅದು ಪ್ರತಿನಿತ್ಯ ಆಗ್ತಾ ಹೋಗ್ತದೆ ಅಂತ. ಆತನಿಗೆ ಮೂರನೇ ದಿನ ಆ ಶ್ರದ್ಧೆಯೆಲ್ಲ ಶೂನ್ಯವಾಗಿ ನಿಂತು ನಿಂತು ತೂಕಡಿಸಿದವನಂತೆ ತಲೆ ಆಡಿಸ್ತಾನೆ ದೇವ್ರ ಮುಂದೆ ಅಂತ. ಅದು ನಮಸ್ಕಾರವೂ ಅಲ್ಲ, ಭಕ್ತಿಯಿಂದ ಮಾಡಿದ್ದೂ ಅಲ್ಲ ಅಂತ ಹೇಳ್ತಾರೆ ವಚನಕಾರ. ಅದು ಕೇವಲ ಅಂಗಚೇಷ್ಟೆ ಅಂತ ಹೇಳಿ ಆ ಭಕ್ತನನ್ನು ಕುರಿತು ಇಲ್ಲಿ ವ್ಯಂಗ್ಯವಾಗಿ ಹೇಳುವಂಥದ್ದು. ಈ ರೀತಿ ಭಕ್ತಿಯ ವೃತವನ್ನೇ ಮೂರು ದಿನವೂ ಸಹ ಮಾಡಲಿಕ್ಕಾಗದೇ ಇರುವಂಥ ಆ ಡಾಂಬಿಕ ಈ ಸಂಸಾರ ಸಾಗರದಲ್ಲಿ ಹೇಗೆ ಇರೋದಕ್ಕೆ ಸಾಧ್ಯ, ಹೇಗೆ ದಡವನ್ನು ಸೇರೋದಕ್ಕೆ ಸಾಧ್ಯ? ಅಂಥವನನ್ನು ಈ ಸಂಸಾರ ಸಾಗರದ ನಡುವೆ ಶಿವ ನಟ್ಟ ನಡುವೆ ಅದ್ದಿ ಬಿಡ್ತಾನೆ ಅಂತ, ಅಂದರೆ ನಟ್ಟ ನಡುವೆ ಬಿಟ್ಬಿಡ್ತಾನೆ ಅಂತ. ಯಾಕಂದ್ರೆ ಅವನು ಡಾಂಬಿಕ, ಆತನಲ್ಲಿ ಶ್ರದ್ಧಾ ಭಕ್ತಿ ಏನೂ ಇಲ್ಲ. ಅಂಥವನನ್ನು ಆ ಸಂಸಾರ ಸಾಗರದ ಮಧ್ಯೆ ಶಿವ ಕೈ ಬಿಟ್ಬಿಡ್ತಾನೆ ಅಂತ. ಯಾರು ಪೂರ್ಣ ಶ್ರದ್ಧಾನ್ವಿತರಾಗಿರ್ತಾರೋ ಅವರನ್ನು ಮಾತ್ರ ಈ ಭವಸಾಗರದಿಂದ ತೀರಕ್ಕೆ ತಲುಪಿಸುವಂಥ ಕೆಲಸವನ್ನು ಆ ಪರಮಾತ್ಮ ಮಾಡ್ತಾನೆ ಅನ್ನುವಂಥ ಮಾತನ್ನು ಈ ವಚನದಲ್ಲಿ ಏನು ಅಂದರೆ ವಚನಕಾರರು ಹೇಳುವಂಥದ್ದು. ಮೂರನೇದು, ಶಬ್ದ ಸುಖಕ್ಕೆ ಮಚ್ಚಿ ಮಾತಿಮ್ಗೆ ಮಾತನೇ ಕೊಟ್ಟು ಕೆಟ್ಟಿನಯ್ಯ, ಅನುಭಾವ ಅಕ್ಕವೆಯಾಗದೆ ಬೆಬ್ಬನೆ ಬೆರೆತಿನಯ್ಯ, ಅಮೃತದ ಕೊಡನ ತುಂಬಿ ಒಡೆಯ ಹೊಯ್ದು ಅರಸಲುಂಟೆ, ಸ್ವಾಮಿ ಭೃತ್ಯ ಸಂಬಂಧವೇ ಎನ್ನ ಭಕ್ತಿ, ಪ್ರತ್ಯುತ್ತರ ನಾಯಕ ನರಕ ಕೂಡಲ ಸಂಗಮ ದೇವ. ಶಿವಶರಣರು ಜಂಗಮಲಿಂಗಿಗಳವರು, ಅಂದರೆ ತಿರುಗಾಡುವ ಲಿಂಗ ಅಂತ ಕರಿತೀವಿ. ಜಂಗಮರನ್ನ ನಾವು ಲಿಂಗ ಸ್ವರೂಪಿಗಳೇ ಅಂತ ಅಂತೀವಿ. ಅಂದರೆ ಜಂಗಮರು ಅಂದರೆ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗುವಂಥವ್ರು ಅಂತ. ಅವರು ತಿರುಗಾಡುವ ಲಿಂಗ ಸ್ವರೂಪಿಗಳಾಗಿರೋದ್ರಿಂದ ಅವರೊಡನೆ ಭಕ್ತನಾದಂಥವನು ಸ್ವಾಮಿ ಭೃತ್ಯ ಸಂಬಂಧವನ್ನು ಇಟ್ಕೊಳ್ಬೇಕು. ಅಂದರೆ ಜಂಗಮನಲ್ಲಿಯೇ ಶಿವನನ್ನು ಕಾಣಬೇಕು ಅಂತ, ಅದು ಸ್ವಾಮಿ ಭೃತ್ಯ ಸಂಬಂಧ ಅಂತ ಹೇಳ್ತಾರೆ. ಜಂಗಮ ಬಂದ ಅಂದರೆ ಸ್ವತಃ ಮನೆಗೆ ಶಿವನೇ ಬಂದಾನೆ ಅನ್ನುವಂಥ ಸಂಬಂಧವನ್ನು ಇಟ್ಕೋಬೇಕು ಅಂತ. ಅದೇ ರೀತಿ ಶರಣರೊಡನೆ ಆಧ್ಯಾತ್ಮವನ್ನು ಕುರಿತು ಸಂಭಾಷಿಸುವಂಥ ಸಂದರ್ಭದಲ್ಲಿ ಅನುಭಾವ ವರ್ತಿಸಬೇಕೇ ಹೊರತು ಮಾತಿಗೆ ಮಾತು ಮಂಥಿಸಿ ಅಹಂಕಾರದ ವಿಷ ಹೊಗೆ ಆಡಬಾರ್ದು ಅಂತ, ಅಂದರೆ ಅವರೊಂದಿಗೆ ವಿದ್ದಂಡವಾದವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಹೇಗೆ ಮನಕ್ಕೆ ಮನ ಸೋಕಿ ಜ್ಯೋತಿರ್ಲಿಂಗ ಸ್ಫುರಿಸ್ಬೇಕು ಅಂತ ಹೇಳ್ತಾರೆ ಇಲ್ಲಿ. ಹೀಗಾಗೋದಕ್ಕೆ ನಾವು ಶಿವಶರಣರನ್ನು ಚರ್ಚಿಸುವಾಗ ವಿಷಯ ತಿಳಿಬೇಕನ್ನುವಂಥ ವಿನಯ ಇರಬೇಕೇ ಹೊರತು ಎಲ್ಲವನ್ನ ತಿಳಿದಿದ್ದೀನಿ ಅನ್ನುವಂಥ ಅಹಂಕಾರ ಸಲ್ಲದು ಅಂತ ಹೇಳ್ತಾರೆ. ಈ ದುರಹಂಕಾರವನ್ನು ಯಾವ ಕಾರಣಕ್ಕೂ ಭಕ್ತನಾದಂಥವನು ಪಡಬಾರ್ದು ಅಂತ. ಪಟ್ಟರೆ ಹಾಲು ತುಂಬಿದ ಕೊಡ ಕೆಳಗೆ ಬಿದ್ದಂತೆ ಅಂತ. ಒಮ್ಮೆ ಹಾಲು ತುಂಬಿದ ಕೊಡ ಕೆಳಗೆ ಬಿದ್ದು ಹಾಲೆಲ್ಲ ಭೂಮಿಯ ಪಾಲಾಯಿತು ಅಂದರೆ ಅದನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಒಬ್ಬ ಭಕ್ತನಾದಂಥವನು ಇಲ್ಲಿವರೆಗೆ ಪಡೆದಂಥ ಸಿದ್ಧಿಯನ್ನೆಲ್ಲ ಏನು ಅಂದರೆ ನೀಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತೆ ಅದನ್ನು ಪಡೆಯೋದು ಅಂದರೆ ಬಹಳಷ್ಟು ಕಷ್ಟ ಅಂತ. ಆ ಥರ ಏನು ಅಂತಂದರೆ ಆ ಜಂಗಮರೊಡನೆ ಸ್ವಾಮಿ ಭೃತ್ಯವನ್ನು ಸಂಬಂಧವನ್ನು ಹೊಂದೋದ್ರ ಜೊತೆಗೆ ಏನು ಅಂದರೆ ಅನುಭವವನ್ನು ಹೊಂದಿರಬೇಕು. ಅದರ ಜೊತೆಗೆ ತಾನು ಪಡೆದಂಥ ಸಿದ್ಧಿಯ ಬಗ್ಗೆ, ತಾನು ಪಡೆದಂಥ ಜ್ಞಾನದ ಬಗ್ಗೆ ಅಹಂಕಾರ ಇರಬಾರ್ದು ಅಂತ ಹೇಳ್ತಾರೆ. ಹರಿವ ನದಿಯ ತೆರನ ಹೋಲಬಲ್ಲಡೆ ಭಕ್ತಿ, ಕೂಡೆ ಸಯದಾನವ ನೀಡಬಲ್ಲಡೆ ಭಕ್ತಿ, ನೀಡಿ ಮಿಕ್ಕುದ ಕಾಯ್ದುಕೊಂಡಿರಬಲ್ಲಡೆ ಕೂಡಿಕೊಂಡಿಪ್ಪ ನಮ್ಮ ಕೂಡಲ ಸಂಗಮ ದೇವ. ಭಕ್ತಿಯನ್ನು ಹರಿಯುವ ನದಿಗೆ ಹೋಲಿಸಲಾಗಿರುವಂಥದ್ದು ಅಂತ. ನದಿ ಲಕ್ಷಣ ಅಂದರೆ ಅದು ಸಮುದ್ರದ ಕಡೆಗೆ ಪ್ರವಹಿಸಿ ಕೊನೆಗೆ ಸಮುದ್ರದಲ್ಲೇ ಲೀನ ಆಗ್ತದೆ. ಆದರೆ ಆ ನದಿ ಸಮುದ್ರದ ಕಡೆಗೆ ಬರ್ತಾ ಇರಬೇಕಾದ್ರೆ ಅದು ತನ್ನ ಪಾತ್ರದುದ್ದಕ್ಕೂ ಸಸ್ಯ ಸಮೃದ್ಧಿಗೆ, ಭೂಜಲಚರ ಜೀವಿಗಳಿಗೆ ಪ್ರಾಣಾಧಾರವಾಗಿರ್ತದೆ. ಒಬ್ಬ ಭಕ್ತ ಶಿವನ ಕಡೆಗೆ ಗಮನ ಹರಿಸಿ ಐಕ್ಯವಾಗುವಂಥ ಮೊದಲು ತನ್ನ ಕಾರ್ಯಕ್ಷೇತ್ರದ ಉದ್ದಕ್ಕೂ ತನ್ನ ಸಂಪತ್ತು, ತನ್ನ ಅರ್ಜನೆ ಅಂದರೆ ತಾನು ಗಳಿಸಿರುವುದನ್ನೆಲ್ಲ ಪಾರಮಾರ್ಥಕ್ಕೆ ಮತ್ತು ಸಮಾಜಕ್ಕೆ ಸಲ್ಲಿಸ್ಬೇಕು. ಹೇಗೆ ನದಿ ತಾನು ಹರಿದು ಬರ್ತದ ಹಾಗೆ ಮನುಷ್ಯ ತನ್ನ ಜೀವಿತ ಅವಧಿಯಲ್ಲಿ ನದಿ ಹೇಗೆ ಸಸ್ಯಗಳಿಗೆ, ಪ್ರಾಣಿಗಳಿಗೆ ಜೀವಾಧಾರವಾಗಿರ್ತದೋ ಹಾಗೆ ಆ ಭಕ್ತನಾದಂಥವನು ತಾನು ಗಳಿಸಿದಂಥ ಸಂಪತ್ತಿನಲ್ಲಿ ಒಂದಿಷ್ಟು ಪಾರಮಾರ್ಥಕ್ಕೆ, ಒಂದಿಷ್ಟು ಸಮಾಜಕ್ಕೆ ಏನು ಅಂದರೆ ತನ್ನ ಜೀವನ ಪೂರ್ತಿ ಆ ಖರ್ಚು ಮಾಡಬೇಕು ಅನ್ನುವಂಥ ಮಾತನ್ನು ಹೇಳ್ತಾನೆ. ಕೇವಲ ವಿಭೂತಿ, ರುದ್ರಾಕ್ಷಿ, ಮದ್ ಮಂತ್ರ ಇವೆಲ್ಲ ಅಧ್ಯಾತ್ಮ ಆಗೋದಿಲ್ಲ ಅಂತ ಹೇಳ್ತಾರೆ. ನಮ್ಮ ಅರ್ಥವ್ಯವಸ್ಥೆಯಲ್ಲಿ ಅಂದರೆ ನಾವು ದುಡಿಯುವಂಥ ದುಡ್ಡಿನಲ್ಲಿ ಶಿವಾರ್ಪಣೆಯ ಭಾವನೆ ಇರಬೇಕು. ಎಲ್ಲ ದುಡ್ಡು ನಂದು, ಎಲ್ಲ ನನಗೆ ಸೇರಬೇಕು ಅನ್ನುವಂಥ ಮನೋಭಾವ ಇಲ್ಲದೆ ಅದನ್ನು ಪಾರಮಾರ್ಥಿಕತೆಗೆ ಅಥವಾ ಸಮಾಜಕ್ಕೆ ವ್ಯಯ ಮಾಡುವಂಥ ಮನಸ್ಸನ್ನು ಹೊಂದಿರಬೇಕು ಅನ್ನುವಂಥ ಮಾತನ್ನು ನದಿಗೆ ಹೋಲಿಸಿ ಏನು ಮಾಡ್ತಾರೆ ಅಂದರೆ ಬಸವಣ್ಣವರು ಈ ವಚನದಲ್ಲಿ ಹೇಳ್ತಾರೆ.
ಕಾಮವೇಕೋ ಲಿಂಗ ಪ್ರೇಮಿಯನ್ ಎನಿಸುವಂಗೆ, ಕ್ರೋಧವೇಕೋ ಶರಣವೇದ್ಯನೆಂದೆನಿಸುವಂಗೆ, ಲೋಭವೇಕೋ ಭಕ್ತಿಯ ಲಾಭ ಬಯಸುವಂಗೆ, ಮೋಹವೇಕೋ ಪ್ರಸಾದ ನೈವೇದ್ಯವೆನಿಸುವಂಗೆ, ಮದಮತ್ಸರವುಳ್ಳವಂಗೆ ಹೃದಯ ಶುದ್ಧವೆಲ್ಲಿದೆಯೋ ಹದುಳಿಗರಾದಲ್ಲಿಪ್ಪ ಕೂಡಲ ಸಂಗಮ ದೇವ. ನಮ್ಮ ಹೃದಯವನ್ನು ಕಲುಷಿತಗೊಳಿಸೋದು ಯಾವುದು ಅಂದರೆ ಕಾಮ, ಕ್ರೋಧ, ಲೋಭ, ಮದ, ಮೋಹ, ಮತ್ಸರ ಅನ್ನುವಂಥ ಮನೋವಿಕಾರಗಳು. ಈ ವಿಕಾರಗಳನ್ನು ತೆಗೆದು ಹಾಕಿ ಅವು ಮತ್ತೆ ಬರದೇ ಇರೋ ಥರ ನೋಡಬೇಕು ಅಂದರೆ ಕಾಮಕ್ಕೆ ಬದಲಾಗಿ ಲಿಂಗ ಪ್ರೇಮವನ್ನು ಬೆಳೆಸ್ಕೋ ಅಂತ ಹೇಳ್ತಾರೆ. ಕ್ರೋಧಕ್ಕೆ ಬದಲಾಗಿ ಸತ್ಯಾಗ್ರಹ ಮನೋಭಾವನೆಯನ್ನು ಬೆಳೆಸ್ಕೋ ಅಂತ ಹೇಳ್ತಾರೆ. ಲೋಭಕ್ಕೆ ಬದಲಾಗಿ ಶಿವಭಕ್ತಿಯ ಆಕಾಂಕ್ಷೆ, ಮೋಹಕ್ಕೆ ಬದಲಾಗಿ ಮನಸ್ಸನ್ನು ಪ್ರಸನ್ನತೆ ಕಡೆಗೆ ಅಳವಡಿಸ್ಕೋಬೇಕು ಅಂತ ಹೇಳ್ತಾರೆ ವಚನಕಾರ. ಆಗ ನಮ್ಮಲ್ಲಿರುವಂಥ ಅಜ್ಞಾನ, ಮದ, ಪರವಸ್ತುವಿನ ಬಗ್ಗೆ ನಮಗೆ ಯಾವುದೇ ರೀತಿ ಮತ್ಸರ ಇರೋದಿಲ್ಲ. ಇದೇ ನಮ್ಮ ಹೃದಯ ಶುದ್ಧಿ. ಇವೆಲ್ಲ ಏನು ಅರಿಷಡ್ ವರ್ಗಗಳು ಅಂತ ಹೇಳ್ತೀವಲ್ಲ, ಈ ಆರು ಮೋಹಗಳು ಅಥವಾ ಈ ಆರು ಮನೋವಿಕಾರಗಳು ಇದ್ದರೆ ನಮ್ಮ ಹೃದಯ ಶುದ್ಧವಾಗಿ ಇರೋದಿಲ್ಲ ಅಂತ ಹೇಳ್ತಾರೆ. ಇದೆಲ್ಲ ಸರಿಯಾಗಿದ್ದರೆ ನಮ್ಮ ಹೃದಯವು ಶುದ್ಧಿಯಾಗಿರ್ತದೆ, ಅಲ್ಲಿ ಶಿವನ ವಾಸ ಇದೆ ಅಂತ ಹೇಳಿ ವಚನಕಾರರೇನು ಅಂದರೆ ಹೇಳುವಂಥದ್ದು. ಇನ್ನು ಕೊನೆಯ ಒಂದು ನಿಜಭಕ್ತಿಯ ನಿಲುವುಗಳು ಅನ್ನುವಂಥ ಬಸವಣ್ಣವರ ಅಭ್ಯಾಸಕ್ಕಿಟ್ಟಿರುವಂಥ ವಚನಗಳಲ್ಲಿ ಕೊನೆಯ ವಚನ, ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲನೆರೆದು ಜೇನು ತುಪ್ಪವ ಹೊಯ್ದಡೆ ಸಿಹಿಯಾಗಬಲ್ಲುದೇ ಕಹಿಯ ಬಹು ಕಹಿಯಬಹುದಲ್ಲದೆ ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮ ದೇವ. ಬೇವು ಅಂದರೆ ಸಹಜವಾಗಿ ಕಹಿ. ಇಂಥ ಬೇವಿನ ಬೀಜವನ್ನು ಬಿತ್ತಿ ಅದನ್ನು ಸಿಹಿ ಹಾಕಿಸ್ಲಿಕ್ಕೆ ಪ್ರಯತ್ನ ಪಡೋದು ಮೂರ್ಖತನ ಅಂತ ಹೇಳ್ತಾರೆ. ಬೇವಿನ ಬೀಜವನ್ನು ಬಿತ್ತಿ ಸುತ್ತ ಸಿಹಿಯಾದಂಥ ಬೆಲ್ಲದ ಕಟ್ಟೆಯನ್ನು ಕಟ್ಟಿ ಅಲ್ಲಿ ನೀರ ಬದಲು ಹಾಲನ್ನು ಸುರಿದ್ರೂ, ಅದ್ರ ಜೊತೆಗೆ ಜೇನುತುಪ್ಪ ಸುರಿದ್ರೂ ಸಹ ಆ ಬೇವಿನ ಬೀಜ ಒಂದು ದಿವಸ ಮೊಳಕೆ ಒಡೆದು ಗಿಡವಾದಾಗ ಅದರ ಎಲೆಯಾಗಲಿ ಹೂವಾಗಲಿ ಕಹಿಯಾಗಿರ್ತದೆ ಹೊರತು ಸಿಹಿಯಾಗಿರೋದಿಲ್ಲ. ಯಾಕಂದರೆ ಅದು ತನ್ನ ನೈಜ ಸತ್ವವಾದ ಕಹಿಯನ್ನು ಯಾವತ್ತೂ ಬಿಟ್ಕೊಡೋದಿಲ್ಲ. ನೀವೆಷ್ಟೇ ಅದ್ರ ಮೇಲೆ ಜೇನುತುಪ್ಪ ಸುರಿರಿ, ಬೆಲ್ಲ ಕಟ್ಟಿರಿ, ಏನೇ ಮಾಡಿದರೂ ಅದು ತನ್ನ ಕಹಿಯನ್ನು ಬಿಟ್ಕೊಡೋದಿಲ್ಲ ಅಂತ. ಅದೇ ರೀತಿ ಶಿವಭಕ್ತರಲ್ಲದವರನ್ನು ಮಾತನಾಡಿಸೋದು, ಅವ್ರ ಜೊತೆ ವ್ಯವಹರಿಸೋದು ಬೇವಿನಷ್ಟೇ ಕಹಿ ಅನುಭವವನ್ನು ಕೊಡ್ತದೆ ಅನ್ನುವಂಥ ಅಭಿಪ್ರಾಯವನ್ನು ಬಸವಣ್ಣವರು ಈ ವಚನದಲ್ಲಿ ವ್ಯಕ್ತಪಡಿಸ್ತಾರೆ. ಅಂದರೆ ಡಾಂಬಿಕನೊಂದಿಗೆ ಯಾವುದೇ ರೀತಿಯ ವ್ಯವಹಾರ ಸಲ್ಲ ಅನ್ನುವಂಥ ಮಾತನ್ನು ಈ ವಚನದ ಮೂಲಕ ವಚನಕಾರರು ಹೇಳ್ತಾರೆ.
ಒಟ್ಟಾರೆ ನಿಜಭಕ್ತಿಯ ನಿಲುವುಗಳು ಅನ್ನುವಂಥ ಈ ವಚನಗಳನ್ನು ನೋಡಿದ್ವಿ. ಪ್ರತಿಯೊಂದು ವಚನವನ್ನು ಬರೆದು ಸಾರಾಂಶವನ್ನು ಬರೀಬೇಕು ಅಂತ ಏನಿಲ್ಲ. ನಿಮಗೆ ಸುಮಾರು ಹತ್ತು ಅಂಕದ್ದು ಅಥವಾ ಇಪ್ಪತ್ತು ಅಂಕದ್ದು ಏನಾದರೂ ಪ್ರಶ್ನೆಗಳು ಬಂದರೆ ಅದರಲ್ಲಿ ಒಂದು ಮೂರ್ನಾಲ್ಕು ವಚನಗಳನ್ನು ಬರೆದು ತದನಂತರ ಎಲ್ಲ ವಚನಗಳ ಸಾರವನ್ನು ನೀವು ಬರೆದ್ರೆ ಏನು ಅಂತಂದರೆ ಅಲ್ಲಿ ಸಾಕಾಗ್ತದೆ. ಕೊನೆ ಪಕ್ಷ ಟಿಪ್ಪಣಿ ಅಂತ ಕೊಟ್ಟಾಗಲೂ ಸಹ ಒಂದೆರಡು ವಚನಗಳು ನಿಜಭಕ್ತಿಯ ನಿಲುವು ಕುರಿತಿರುವಂಥ ಒಂದೆರಡು ವಚನಗಳನ್ನು ಬರೆದು ನಂತರ ತಕ್ಕ ಮಟ್ಟಿಗೆ ಒಂದು ಒಂದೂವರೆ ಪೇಜ್ ಟಿಪ್ಪಣಿ ಅಂತ ಇದ್ದಾಗ ನೀವು ಪ್ರಬಂಧ ಮಾದರಿ ಪ್ರಶ್ನೆ ಇತ್ತು ಅಂದರೆ ಸುಮಾರು ಮೂರುವರೆ ನಾಲ್ಕು ಪೇಜನ್ನು ಏನು ಅಂದರೆ ಅಲ್ಲಿ ಒಂದು ನಾಲ್ಕು ವಚನಗಳನ್ನು ಉದಾಹರಣೆಯಾಗಿ ತಗೊಂಡು ವಿವರಿಸ್ತಾ ಹೋಗ್ಬೋದು ಅಂತ ಹೇಳಿ ಹೇಳ್ಬೋದು. ಮತ್ತೇನಾದರೂ ಸಮಸ್ಯೆಗಳಿದ್ದರೆ ನೀವು ನಮ್ಮ ಸ್ಪಂದಿಸ್ಬೋದು. ಧನ್ಯವಾದಗಳು.